ಗೋಷ್ಠಿನ ಕರೆದಿದ್ದೀವಿ. ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಗೌರವ ನಿರ್ದೇಶಕರಾದ ನಾಗರಾಜಣ್ಣವರು, ಆನಂದ್ ರೆಡ್ಡಿ ಅಣ್ಣವರು, ಶ್ರೀನಿವಾಸ ರೆಡ್ಡಿ ಅವರು, ಎಂ ಆರ್ ಮುರಳಿ ಅವರು, ಮತ್ತು ನಾಗಮಂಗಲ ಶಂಕರಣ್ಣವರು, ಶ್ಯಾಮೇಗೌಡರು, ಪ್ರಭಾಕರ್ ಅವರು, ನಮ್ಮ ಡಾಕ್ಟರ್ ಪ್ರಕಾಶ್ ಅವರು, ಲೆಕ್ಕರ್ ಶ್ರೀನಣ್ಣವರು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ. ಈಗ ಅವಾಗಲೇ ಎಲ್ಲರೂ ಹೇಳ್ತಾ ಇದ್ರು, ನಾಗರಾಜಣ್ಣವ್ರು ನಮ್ಗೆ ಮಾತಾಡಿದ್ರು, ಅವ್ರು ಕೊಟ್ಟಿದ್ರು, ಇವ್ರು ಕೊಟ್ಟಿದ್ರು ಅಂತ. ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ, ನಮ್ದು ಒಂದು ಪಕ್ಷ. ನಾಗರಾಜಣ್ಣವ್ರು ಯಾರಾದ್ರೂ ವ್ಯಕ್ತಿಗೆ ಮತ ಮಾತು ಕೊಟ್ಟಿರ್ಬೋದು, ಅದಕ್ಕೆ ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ. ಪಕ್ಷದ ಚೌಕಟ್ಟಲ್ಲಿ ಏನಾಗ್ತದೆ ಅದೇ ತೀರ್ಮಾನ. ನಿಮ್ಮೆಲ್ರಿಗೂ ಒಂದು ವಿಷಯ ಗೊತ್ತಿರಲಿ, ಹೋದ ಬಾರಿ ಏನು ನಾವು ಪಕ್ಷ ಎಲ್ಲ ಸೇರಿ ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿದ್ಮೇಲೆ ಕೊತ್ತೂರು ಮಂಜು ಅವರು ನನಗೆ ಫೋನ್ ಮಾಡಿದ್ರು, ನೋಡೋಣ ನೀವೆಲ್ಲ ಮನ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ನೆಸ್ ಮಾಡ್ತೀವಿ, ನಾಗರಾಜಣ್ಣ ಡ್ರಾಪ್ ಮಾಡಿ, ನಾವು ಪಕ್ಷದ ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿ. ನಾವು ಅವತ್ತು ಅಷ್ಟೇ ಪಕ್ಷದಲ್ಲಿ ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ, ಅದು ಯಾರೇ ವ್ಯಕ್ತಿ ಆಗಿರ್ಬೋದು, ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರು ಶಿವಣ್ಣನ ವಿಷಯದಲ್ಲೇ ನಾವು ಹಿಂದೆ ಬಂದಿಲ್ಲ. ಬೇರೆಯವ್ರ ವಿಷಯದಲ್ಲಿ ಹಿಂದೆ ಬರೋಕ್ಕಾಗುತ್ತಾ? ಅದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಅದು ಅವ್ರಿಗೂ ಗೊತ್ತಿದೆ, ಹೋದ್ ಸಾರಿ ಏನೇನಾಯ್ತು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿದೆ. ಅವ್ರು ಏನಾದ್ರು ಇದ್ರೆ ಕೇಳಬೇಕಾದ್ರೆ ಪಕ್ಷದಲ್ಲಿ ಮೊದಲು ಹೇಳ್ಬೇಕಾಗಿತ್ತು. ಪ್ರತಿ ಸಾರಿ ನಮ್ಮ ಪಕ್ಷದ ಒಂದು ಗೌರವಕ್ಕೋಸ್ಕರವಾಗಿ ಅವ್ರು ಕರೆದು ಸಭೆ ಮಾಡಿದಾಗ ಕೂಡ ಏನ್ ಬೈಪಲ್ಲಿ ರಸ್ತೆನಲ್ಲಿ ನಮ್ಗೆ ಅಗೌರವ ಆಗೋ ರೀತಿ ಮಾತಾಡಿದ್ದಾರೆ. ನಾನು ಪಕ್ಷ ನಾನು ನಿಮ್ಮ ಪಕ್ಷದವನಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರಿಗೆ, ನಮ್ಮ ಮುಖಂಡರಿಗೆ ನಮಗೆ ಅಗೌರವ ಆಗೋ ಆ ರೀತಿ ಮಾತಾಡಿದ್ದಾರೆ. ಆದರೂ ಸಹ ಅವ್ರು ಏನು ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಆ ಗೌರವ ಇಟ್ಟು ಎಲ್ಲ ಇದಕ್ಕೂ ನಾವು ಅವ್ರನ್ನ ಕರೀತಾನೆ ಇದ್ದೀವಿ. ಇವತ್ತು ನಾಗರಾಜಣ್ಣವ್ರು ಮಾತು ಕೊಟ್ಟಿದ್ದಾರೆ, ತಪ್ಪಾಗಿದ್ದಾರೆ ಅಂತ ಹೇಳ್ತಾರೆ. ಹೋದ ಬಾರಿ ಏನಾಯಿತು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನಾಯಿತು? ಅವತ್ತು ಚುನಾವಣೆಯಲ್ಲಿ ಏನು ತಟ್ಟುಗುಂಟೆ ಸೀನಪ್ಪ ಡೆಲಿಗೇಟ್ ಅವ್ರ ಬಳಿ ಇದ್ರು, ಅವ್ರು ಯಾರ ಸಹಕಾರದಿಂದ ಡೆಲಿಗೇಟ್ ಆದರು? ನಮ್ಮ ಸಂಬಂಧಿಕರನ್ನ ಕಳಿಸಿದ್ವಿ, ನಮ್ಮ ಪಕ್ಷದವ್ರನ್ನ ಕಳಿಸಿದ್ವಿ, ಡೆಲಿಗೇಟ್ ಆದರು. ನಾನು ಅವ್ರ ಮನೆಗೆ ಮೂರು ಸಾರಿ ಹೋಗಿದ್ದೀನಿ. ಮೂರು ಸಾರಿ ಹೋದಾಗ ಹೇಳಿದ್ದಾರೆ, ನಿನ್ವರೆಗೂ ತೊಂದರೆ ಇಲ್ಲ, ನಿನ್ವರೆಗೂ ತೊಂದರೆ ಇಲ್ಲ ಅಂತ. ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ, ಆನಂದ್ ರೆಡ್ಡಿ ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಏನು ಮಾಡಿದ್ರು ಅವತ್ತೇ? ಯಾ ಯಾ ಕಾಂಗ್ರೆಸ್ ಹೆಂಗೆ ಮತ ಹಾಕ್ಸಿದ್ರಿ ನೀವು? ನೀವು ಕಾಂಗ್ರೆಸ್ ಅಲ್ವಲ್ಲ, ಕಾಂಗ್ರೆಸ್ ಅವ್ರಿಗೆ ಹೆಂಗೆ ಮತ ಹಾಕ್ಸಿದ್ರಿ? ನಿಮ್ಮ ಮಾತು ತಪ್ಪೋದು ಬೇರೆಯವ್ರು ತಪ್ಪಬಾರ್ದ? ಅದ್ರ ಜೊತೆಗೆ ಏನು ಒಂದು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಹೇಳ್ತಾ ಇದ್ರು, ನಾನು ಐದು ಲಕ್ಷ ಸಾಲ ಕೊಡ್ತೀನಿ, ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ. ನೀವ್ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ವಾ? ನೀವ್ಯಾರಿಗೂ ದುಡ್ಡು ಕೊಟ್ಟಿಲ್ವಾ? ಗೆದ್ಮೇಲೆ ಬೋರ್ ಹಾಕ್ಸ್ತೀನಿ ಅಂತ ಹೇಳಿಲ್ವಾ? ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ, ಇಡೀ ಪಕ್ಷ ಸೇರಿ ನಾನು ಗೆಲ್ಸಿದೆ. ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೋಬೇಕಾದ್ರೆ ನಾನು ಹೇಳಿದ್ದೀನಿ, ನಾನೇನು ಸುಳ್ಳೇನು ಹೇಳಿಲ್ಲ. ನಮ್ಮ ಕೈಲಿ ಆಗ್ತಕ್ಕಂಥ ಶಕ್ತಿ ಏನಿದೆ ಅದನ್ನು ಹೇಳಿದ್ದೀವಿ. ನಿಮ್ಗೆ ಸಾಲ ಕೊಡಿಸ್ತೀವಿ ಅಂತ ಹೇಳಿದ್ದೀವಿ, ತಪ್ಪೇನು ಹೇಳಿದ್ದೀವ? ಯಾರು ಹೇಳಿಲ್ಲ? ಇವತ್ತು ಸ ಕಾಂಗ್ರೆಸ್ ಸರ್ಕಾರದವರು ಈಡೇರ್ಸಕ್ಕೆ ಆಗದೆ ಇರ್ತಕ್ಕಂಥ ಗ್ಯಾರಂಟಿ ಘೋಷಣೆ ಮಾಡಿ ಇವತ್ತು ಸರ್ಕಾರ ಏನು ಪರಿಸ್ಥಿತಿ ಆಗ್ತದೆ ಅಂತ ನಾವು ಈಡೇರ್ಸಕ್ಕೆ ಆಗದೆ ಇರ್ತಕ್ಕಂಥ ಹೇಳಿಲ್ವಲ್ಲ. ಏನು ಅವಕಾಶ ಇದೆ, ರೈತರಿಗೆ ಸಾಲ ಕೊಡ್ತಕ್ಕಂಥ ಅವಕಾಶ ಏನಿದೆ ಅದನ್ನು ಮಾತ್ರ ಹೇಳಿ.
ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರ ಬಗ್ಗೆ ಹೇಳಿದ್ರು, ವಿಡಿಯೋ ಬಲ್ಲ ಶ್ರೀನಿವಾಸ್ ಅವರು ವಿಡಿಯೋ ತೋರಿಸಿದ್ರು, ನಮ್ಮ ತಾಯಿ ಪರಿಸ್ಥಿತಿ ಈ ಥರ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದಂತೆ. ನಮ್ಮ ಶಾಸಕರಿಗೆ ಯಾವುದೇ ವಿಡಿಯೋ ತೋರಿಸಿಲ್ಲ ಯಾರೂ. ಒಬ್ಬ ಪಕ್ಷದ ಅಂತ ಗೆದ್ದಿರ್ತಕ್ಕಂಥ ಶಾಸಕರಾಗಿ ಅವ್ರ ಜವಾಬ್ದಾರಿ, ಅವ್ರು ಇಷ್ಟೇ ಹೇಳಿದ್ರು, ನಾನು ನನ್ನ ಎಲ್ಲರೂ ಈ ತಾಲೂಕಿನವರು ಅವ್ನು ಕುಪ್ಪಳ್ಳಿಯವನು ಕುಪ್ಪಳ್ಳಿಯವನು ಅಂತ ಮಾತಾಡಿದ್ದಾರೆ, ಅದರ ಋಣ ತೀರಿಸ್ಬೇಕು. ಕುಪ್ಪಳ್ಳಿಯವನು ಅಂತ ಬಂದ್ರೂ ಈ ಪಕ್ಷ, ಈ ಫ್ಯಾಮಿಲಿ ಆಲಂಗೂರು ಶ್ರೀನಣ್ಣ ಆಗ್ಬೋದು, ಮಂಕಲ್ ವೆಂಕಟೇಶಣ್ಣವರಾಗಿರ್ಬೋದು, ಎಲ್ಲ ಈ ಏನು ಜನತಾದಳದ ಈ ಎಲ್ಲ ಹಿರಿಯರ ಒಂದು ಬೇರುಗಳು ಏನು ಬಿಟ್ಟು ಹೋಗಿದ್ದಾರೆ, ಅವರೆಲ್ಲರೂ ಸೇರಿ ನನ್ನ ಒಂದು ಈ ತಾಲೂಕಿನಲ್ಲಿ ನಿಲ್ಲಿಸಿದ್ದಾರೆ. ಅವರ ಋಣ ತೀರಿಸ್ಬೇಕನ್ನೋ ಕಾರಣಕ್ಕೆ ಇವತ್ತು ಅವ್ರು ರಾತ್ರಿ ಆಗಲು ಜವಾಬ್ದಾರಿ ತಗೊಂಡು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಇವತ್ತು ಏನು ಕೋಮುಲ್ ಚುನಾವಣೆಯಲ್ಲಾಗಿರ್ಬೋದು, ಅವ್ರು ಅದನ್ನು ಮಾಡಿದ್ದಾರೆ. ಅವರೇ ಹೇಳ್ತಾ ಇದ್ರು, ನನ್ನ ನಾಗರಾಜ್ ಅಣ್ಣವರು ಕಾರಲ್ಲಿ ಅರ್ಧ ರಾತ್ರಿಯಲ್ಲಿ ಕಾರಲ್ಲಿ ಕರ್ಕೊಂಡ್ಬಂದ್ರು ಅಂತ.
ಪ್ರೆಸ್ ಮೀಟಲ್ಲಿ.
ಅಲ್ಲಿಗೆ ನಾಗರಾಜ್ ಅಣ್ಣವ್ರನ್ನ ಸಮೃದ್ಧಿ ಮಂಜು ಅವ್ರನ್ನ ಕರ್ಕೊಂಡು ಹೋದವ್ರ ಪರವಾಗಿ ನಿಂತ್ಕೋಬೇಕಾ? ಯಾರಾದ್ರ ಕರ್ಕೊಂಡು ಹೋದ್ರು ಹೋಗಿರೋರ್ ಪರವಾಗಿ ನಿಂತ್ಕೋಬೇಕಾ? ನಾನು ಇವಾಗ ಯಾರೋ ಒಬ್ರು ಸಹಾಯಕ್ಕೋಸ್ಕರ ಇವಾಗ ಇಂಥ ಸಹಾಯ ಮಾಡಿ ಅಂತ ಕರ್ಕೊಂಡು ಹೋಗ್ತೀನಿ ಯಾರ ಹತ್ರನೂ. ಕರ್ಕೊಂಡು ಹೋಗಿರೋರ್ ಜೊತೆ ಇರ್ಬೇಕಾ, ಸಹ ಇನ್ನೊಬ್ರ ಜೊತೆ ಇರ್ಬೇಕಾಗ್ತದ ಶಾಸಕರಾಗಿ? ಆದ್ರೆ ಅವ್ರ ಪಕ್ಷದ ಚೌಕಟ್ಟಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರ ತೀರ್ಮಾನ ತಗೊಂಡು ಹೇಳಿದ್ರು, ಶಾಸಕರೇ ಕಾರ್ ತಗೊಂಡು ಹೋಗಿ ಕರ್ಕೊಂಡ್ ಬಂದಿದ್ದಾರಂತೆ. ಯಾವ ಪಾರ್ಟಿ ಹೋಗಿಲ್ಲ? ಡೆಲಿಗೇಟ್ ಇದ್ದಾಗ ಒಬ್ಬ ಶಾಸಕರಿಗೆ ಹೇಳಿದಾಗ ಇಂಥ ಒಂದು ಇದು ನಿಭಾಯಿಸ್ಬೇಕು ಅಂತ ಹೇಳಿದಾಗ ಶಾಸಕರು ಯಾವ ಪಾರ್ಟಿಯವ್ರು ಇಲ್ಲಿಗೆ ಹೋಗಿಲ್ಲ. ಈ ಕೋಲಾರ ಶಾಸಕರು ಇಡೀ ನಮ್ಮ ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಡೆಲಿಗೇಟ್ ಫೋನ್ ಮಾಡಿಲ್ವಾ? ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತಾ ನಮ್ಮ ಪಕ್ಷದವ್ರು ಎಲ್ಲರಿಗೂ ಫೋನ್ ಮಾಡಿಲ್ವಾ? ಅದು ಅವರು ಇಲ್ಲಿ ಶಾಸಕರಾಗಿದ್ದವರು ಆ ಋಣ ತೀರಿಸ್ಬೇಕು ಅನ್ನೋ ಒಂದು ಕರ್ತವ್ಯಕ್ಕೋಸ್ಕರ ಅವ್ರು ಮಾಡಿದ, ಅದು ನಾವು ತಪ್ಪು ಅಂತ ಹೇಳೋಕ್ಕಾಗಿದ್ದಿಲ್ಲ, ಹೇಳೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಯಾವುದೋ ರೀತಿಯಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ನೀವು ಪಕ್ಷದ ಚೌಕಟ್ಟಲ್ಲಿ ಬಂದಿದ್ರೆ ಎಲ್ಲರೂ ಕೂತು ಯೋಚನೆ ಮಾಡ್ತಾರೆ. ನಾನು ಹೇಳಿದ್ದೀನಿ, ಯಾಕೆ ನೀವು ಪೂರ್ವ ಪೂರ್ವ ಅಂತ ಇದು ಮಾಡ್ತೀರಿ, ಪಶ್ಚಿಮಕ್ಕೆ ಅವಕಾಶ ಇದೆ, ಏನು ನೋಟಿಫಿಕೇಶನ್ ಮಾಡಿದ್ರೆ D C C bank notification ಆ ಒಂದು ರೀ ಇದ್ರ ಪ್ರಕಾರ ಇದು ಪಶ್ಚಿಮಕ್ಕೆ ನಿಮ್ಗೆ ಅವಕಾಶ ಇದೆ, ಬನ್ನಿ ಇಲ್ಲಿ ನಿಂತ್ಕೊಳ್ಳಿ. ಇಲ್ಲ, ನಾನು ಕಾಡೇಪಲ್ಲಿ ನಾಗರಾಜ್ ಮೇಲೆ ನಿಲ್ಬೇಕು. ಯಾಕೆ ಏಟ ಇವತ್ತು ಹೇಳ್ತಾರೆ ನಾಗರಾಜ್ ಅಣ್ಣಗೂ ನನಗೂ ಏನು ಇದಿಲ್ಲ ಅಂತ ಹೇಳ್ತಾರೆ. ನಾನು ಕೇಳಿದ್ದೀನಿ, ಕೇಳಿ ನಾನು ಇವತ್ತು ಅವ್ರಿಗೆ ಹೇಳಿ ಮಾತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವೇನಂತ, ಪಶ್ಚಿಮಕ್ಕೆ ಬನ್ನಿ ಅಂತ ನಾನು ಕೇಳಿಲ್ವೇನೋ ಕೇಳಿ ಅವ್ರನ್ನ, ಕಲ್ಪಲ್ ಪ್ರಕಾಶ್ ಅವ್ರನ್ನ ಕೇಳಿದ್ದೀನಿ, ನಾನು ಕೇಳಿದ್ದೀನಿ. ಯಾಕೆಂತಂದರೆ ಅವರು ನಮ್ಮಿಂದ ಪಕ್ಷಕ್ಕೆ ಏನೋ ಸಹಾಯ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ನಾನು ಕೇಳಿದ್ದೀನಿ. ಇಲ್ಲ ನಾನು ಅಲ್ಲೇ ನಿಲ್ಲಬೇಕು ಅಂತೇಳಿ ಹೇಳಿದ್ದಾರೆ. ಇವೆಲ್ಲನೂ ಯೋಚನೆ ಮಾಡಬೇಕಾಗ್ತದೆ. ಮಾತಾಡ್ತಕ್ಕಂಥದ್ದು ಭಾಳಷ್ಟಿದೆ. ಏನು ನಾಲ್ಕು ಗೋಡೆ ಮಧ್ಯೆ ಏನು ಮಾತಾಡ್ಕೊಂಡಿದ್ರೆ ಅದು ಆ ನಾಲ್ಕು ಗೋಡೆ ಮಧ್ಯೆನಲ್ಲೇ ಇರಬೇಕು. ಕಾಣಿಪಾಕಂಗೆ ಹೋಗಿದ್ದು ಇನ್ನೊಂದು ಅವತ್ತು ಏನೇನು ಮಾತಾಡ್ತೋ ಅದು ನಿಮ್ಮ ಮಧ್ಯದಲ್ಲಿ ಇರಬೇಕು. ಅದನ್ನೆಲ್ಲ ಮಾತಾಡೋಕ್ಕೆ ಬಂದಾಗ ಬೇಕಾದಷ್ಟು ಬೇರೆಯವ್ರ ಹತ್ರ ನೀವು ಮಾತಾಡೋದು ಬೇಕಾದಷ್ಟು ಇರ್ತದೆ. ಇವತ್ತು ಆನಂದ್ ರೆಡ್ಡಿ ಅವ್ರದ್ದು ಯಾವ ರೀತಿ ಅದೃಷ್ಟ ಮನೆ ಅಂತಾರೆ. ಕುಮಾರಣ್ಣವ್ರು ಇಲ್ಲಿ ಬಂದಿಲ್ವಾ?
ಬಂದಿದ್ರಲ್ವ, ಇಲ್ಲೇ ಸಭೆ ಮಾಡಿದ್ರು. ಅದಾದ್ಮೇಲೆ ನಾವು ಶಾಸಕರಾಗಿ ಗೆದ್ದಿದ್ದೀವಲ್ವ. ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಹೇಳ್ಬೇಕಂತಂದ್ರೆ, ಇವತ್ತು ಏನು ನಾವು ಹತ್ತು ಜನ ಡೆಲಿಗೇಟ್ ನಾವು ಕರ್ಕೊಂಡು ಹೋಗಿದ್ವಿ. ಹತ್ತು ಜನ ಡೆಲಿಗೇಟ್ನು ಡೆಲಿಗೇಟ್ ಆಗೋಕೆ ಮುಂಚೆನೆ ನಾವು ಅವ್ರನ್ನೆಲ್ಲ ಮಾತಾಡಿದ್ವಿ. ಎಮ್ ಎನ್ ಹತ್ತ ಡೆಲಿಗೇಟನ್ನು ನಾವು ಮಾತಾಡಿದ್ದು ನಮ್ಮ ಮತ ಹಾಕೋದಿಕ್ಕೆ ಮಾತಾಡಿದ್ವಿ. ಡೆಲಿಗೇಟ್ ಆಗೋದಕ್ಕೆ ಮುಂಚೆನೇ ಅವ್ರು ಮಾತಾಡಿ ಮಾತಾಡಿದ್ವಿ. ಯಾವತ್ತು ನಾವು ಡೆಲಿಗೇಟ್ ಮಾಡ್ತಕ್ಕಂಥ ದೇವರ ಸಮುದ್ರ ಮತ್ತು ಇದು ಪದ್ಮಘಟ್ಟ, ನಾವು ಇವೆರಡು ಡೆಲಿಗೇಟು ನಮ್ಮ ಶಕ್ತಿಯಿಂದ ಆಗಿರ್ತಕ್ಕಂಥ ಡೆಲಿಗೇಟ್ನ ನೀವು ಹೈಜಾಕ್ ಮಾಡಿದ್ರು. ಅವಾಗ ನಾವು ಆನಂದ್ ರೆಡ್ಡಿ ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ಇದು ಎಡವಟ್ಟಾಗ್ತದೆ, ಏನೇ ಮಾಡಿ ಎಮ್ ಎನ್ ಹತ್ರ ನಮ್ಮ ಜೊತೆ ಕರ್ಕೊಂಡು.